ಹತ್ತನೇ ತರಗತಿಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಬೀದರ್ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿ ಆದರ್ಶ್ ವಿಠ್ಠಲರಾವ್ ಚಟ್ನಾಳೆ, ಮುಖಂ ಚಟ್ನಾಳ್, ಜ್ಞಾನಭಾರತಿ ಶಾಲೆ, ಧರಿ ಹನುಮಾನ್ ಲಾದಾ, ತಾಲೂಕಾ ಔರಾದ್, ಜಿಲ್ಲಾ ಬೀದರ್. ಈ ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕಗಳನ್ನು ಪಡೆದಿರುವ ವಿದ್ಯಾರ್ಥಿ. ಬೀದರ್ ಜಿಲ್ಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಅತೀ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿ ಆದರ್ಶ್ ವಿಠ್ಠಲರಾವ್ ಚಟ್ನಾಳೆ, ಮುಖಂ ಚಟ್ನಾಳ್, ತಾಲೂಕಾ ಔರಾದ್, ಜಿಲ್ಲಾ ಬೀದರ್. ಶಾಲೆಯ ಹೆಸರು ಜ್ಞಾನಭಾರತಿ ಶಾಲೆ, ಧರಿ ಹನುಮಾನ್ ಲಾದಾ, ತಾಲೂಕಾ ಔರಾದ್, ಜಿಲ್ಲಾ ಬೀದರ್. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕಗಳನ್ನು ಪಡೆದು ಕನ್ನಡ ಮಾಧ್ಯಮದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿ ಆದರ್ಶ್ ವಿಠ್ಠಲರಾವ್ ಚಟ್ನಾಳೆ ಅವರಿಗೆ ನಾಡೋಜ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಗುರುಬಸವ ಪಟ್ಟದೇವರು ಗೌರವ ಸನ್ಮಾನ ಮಾಡುತ್ತಿರುವುದು.
ಆಯ್ತು, ಈಗ ಅಡ್ಮಿಷನ್ ಮಾಡಿರಲ್ಲ? ಮೊದಲೇ ಬಂದಿರಪ್ಪ, ನಾವು ಅವರೆಲ್ಲ ಮಾತಾಡಿದ್ದೇವೆ, ಅವಕ್ಕೆಲ್ಲ ಹೇಳಿದ್ರು. ಬರ್ರಿ.